ಜಯವಾಗಲಿ, ಜಯವಾಗಲಿ.
ಸಂವಿಧಾನ ವಿರೋಧಿ RSSಗೆ, ದೇಶದಲ್ಲಿ ನೋಂದಣಿ ಆಗದ ಏಕೈಕ ಸಂಘಟನೆ RSSಗೆ.
संविधान बचाओ, संविधान बचाओ, संविधान।
RSS ಅಲ್ಲ ಸಲ್ಲದ ಮಾತುಗಳನ್ನು ಆಡಿ ಸುಮ್ಮನೆ ಕೋಮುಗಲಭೆ, ಶಾಂತಿ ನಾಡಲ್ಲಿ, ಕಲ್ಯಾಣ ಕರ್ನಾಟಕ ಶರಣರ ನಾಡು, ಬಸವಣ್ಣನ ನಾಡು, ಶರಣ ಬಸಪ್ಪನ ನಾಡಲ್ಲಿ ಸುಮ್ಮನೆ ತಂದು ಕೋಮುಗಲಭೆ ಹಚ್ತಿದ್ದಾರೆ. ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಸುಮ್ಮನೆ ಸುಮ್ಮನೆ ಸುಳ್ಳಾದ ಅಲ್ಲ ಸಲ್ಲದ ಆರೋಪ ಹಚ್ಚಿ, RSS register ಇಲ್ಲದ ಸಂಘಟನೆ 100 ವರ್ಷ ಪಥಸಂಚಲನ ಮಾಡ್ತಾರೆ. ಆ ಸಂಘಟನೆ ರಿಜಿಸ್ಟರ್ ಇಲ್ಲದಂಥ ಸಂಘಟನೆ ತಂದು ಸುಮ್ಮನೆ ಸುಳ್ಳನ್ನು ಹೇಳಿ ಎಲ್ಲ ಜಾತಿ ಜನಾಂಗದವರಿಗೆ ಸುಳ್ಳು ಅಲ್ಲ ಸುಳ್ಳದ ಭರವಸೆಯನ್ನು ನೀಡಿ ಸುಮ್ಮನೆ ನಾವು ಇಲ್ಲೆಲ್ಲ ಒಳ್ಳೆಯ ಶಾಂತಿ ಧರ್ಮದಲ್ಲಿ ಅಶಾಂತಿ ಧರ್ಮವನ್ನು ಹುಟ್ಟಿಸಿದ್ದಾರೆ. ಆ ಧರ್ಮವನ್ನು, ಆ RSS ಸಂಘಟನೆಯನ್ನು ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲೆಲ್ಲ ಇಡೀ ದೇಶದಂತ ಬ್ಯಾನ್ ಆಗಬೇಕು. ಆ ಸಂಘಟನೆಯಿಂದ ಎಲ್ಲ ಹಿಂದುಳಿದವರು, ದಲಿತರು ಎಲ್ಲರೂ ಕೂಡ ದೂರ ಆಗಿರಬೇಕು. ಮತ್ತು ಇನ್ನೊಂದು, ಇಲ್ಲಿ ನಾವು ಕಲಬುರಗಿಯಲ್ಲಿ ಬಸವ ಪಥ ಸಂಚಲನ ಮಾಡ್ತಿದ್ದೀವಿ, ಬುದ್ಧನ ಪಥ ಸಂಚಲನ ಮಾಡ್ತಿದ್ದೀವಿ, ಶರಣ ಬಸಪ್ಪನ ಪಥ ಸಂಚಲನ ಮಾಡ್ತಿದ್ದೀವಿ ಮತ್ತು ಅಂಬೇಡ್ಕರ್ ಪಥ ಸಂಚಲನ ಮಾಡ್ತಿದ್ದೀವಿ. ಇಲ್ಲಿ ಕನಕದಾಸರ ಪಥಸಂಚಲನ ಮಾಡ್ತಿದ್ದೀವಿ ಮತ್ತು ಅಂಬಿಗರ ಚೌಡಯ್ಯನ ಪಥಸಂಚಲನ ಮಾಡ್ತಿದ್ದೀವಿ. ಇವತ್ತು ಶರಣರ ನಾಡನ್ನು ಶರಣರ ಪಥಸಂಚಲನ ಬಿಟ್ಟು RSS ಪಥಸಂಚಲನ ಮಾಡ್ತಿದ್ದಾರೆ. ಇವತ್ತು ಬಸವಣ್ಣರು ಏನು ಹೇಳಿದಾರೆ ಗೊತ್ತಾ? ಬಸವ ಧರ್ಮ ವಿಶ್ವಕ್ಕೆ ಮಾದರಿ ಧರ್ಮ. ಬಸವಣ್ಣನ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ RSSನವರು, ಬುದ್ಧನ ಬಗ್ಗೆ ಮಾತಾಡ್ತಿಲ್ಲ RSSನವರು, ಅಂಬೇಡ್ಕರ್ ಬಗ್ಗೆ ಮಾತಾಡಿಲ್ಲ RSSನವರು. ಸುಮ್ಮನೆ ಸುಮ್ಮನೆ ಯಾವ್ದಾರ ಅದು ಅರ್ಧ ಚಡ್ಡಿ ಹಾಕಿದವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅರ್ಧ ಚಡ್ಡಿ ಆದ್ರೆ ದೇಶಕ್ಕೆ ಏನು ಕೊಡುಗೆನೇ ಇಲ್ಲ. ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳಿ ಜನರನ್ನ ಹಾಳು ಮಾಡ್ತಾರೆ. ಈ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಾನು ಮರಪ್ಪ ಕಡಕೋಳ, ಕಾಂಗ್ರೆಸ್ ಮುಖಂಡರು, ಯಡ್ರಾಮಿ.